ನಮಸ್ಕಾರ ವೀಕ್ಷಕರೇ, ದ್ವಾದಶ ರಾಶಿಗಳಲ್ಲಿ ಇವಾಗಲೇ ಮೂರು ರಾಶಿಗಳ ವಿಚಾರವನ್ನ ತಿಳಿಸಿಕೊಟ್ಟಿದ್ದೇನೆ, ಮೇಷ, ವೃಷಭ, ಮಿಥುನ. ಇವತ್ತಿನ ವಿಚಾರದಲ್ಲಿ ಕಟಕ ರಾಶಿ, ಕಟಕ ಲಗ್ನದವರಿಗೆ ಸೊ ಯಾವ ದೇವರನ್ನು ಆರಾಧಿಸಬೇಕು, ಯಾವ ರೀತಿಯ ಕೆಲಸಗಳನ್ನು ಇವರು ಮಾಡಬೇಕು, ಇವರ ಹಣದ ವಿಚಾರಗಳು ಹೇಗೆ, ತುಂಬಾ ವಿಚಾರಗಳು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ನೋಡಿ, ಕಟಕ ರಾಶಿಯವರು ಮುಖ್ಯವಾಗಿ ಅದರ ಅಧಿಪತಿ ಯಾರು ಅಂತ ನಾವು ನೋಡ್ಬೇಕು. ಕಟಕ ಈಗ ದ್ವಾದಶ ರಾಶಿಗಳು ಅಂದ್ರೆ ದ್ವಾದಶ ರಾಶಿಗೆ ನಾಲ್ಕನೇ ರಾಶಿ, ನಾಲ್ಕನೇ ರಾಶಿ ಯಾವುದು ಅಂತ ಕೇಳಿದ್ರೆ ಅದು ಕಟಕ ರಾಶಿ. ಕಟಕ ರಾಶಿ ಅಧಿಪತಿ ಯಾರು? ಚಂದ್ರ. ಚಂದ್ರ ಮನಸ್ಸಿಗೆ ಕಾರಕ. ಚಂದ್ರ ಯಾವುದಕ್ಕೆ ಕಾರಕ? ನೀರಿಗೆ ಕಾರಕ. ಚಂದ್ರ ತಾಯಿಗೆ ಕಾರಕ. ಚಂದ್ರ ಹಾಲಿಗೆ ಕಾರಕ. ಚಂದ್ರ ಕೆಲವೊಂದು ಮನಸ್ಥಿತಿಗೆ ಕಾರಕ. ಕೆಲವೊಂದು ರೋಗಗಳಿಗೂ ಕೂಡ ಚಂದ್ರ ಕಾರಕ ಆಗ್ತಾನೆ. ಸೊ ಇಲ್ಲಿ ಇವರ ಮನಸ್ಥಿತಿ ಹೇಗಿರ್ತದೆ? ಈಗ ಕಟಕ ರಾಶಿಯವರು ನೋಡಿದ್ರೆ ಕೆಲವೊಂದು ಸಲ ಕಟಕ ರಾಶಿಯವರು ಉಲ್ಲಾಸದಿಂದ ಉತ್ಸಾಹದಿಂದ ಇರ್ತಾರೆ, ಕೆಲವೊಂದು ಸಲ ಡಲ್, ಏನೋ ಆಕಾಶವೇ ಮೇಲೆ ಬಿದ್ದ ಹಾಗೆ ಆ ತರ ಡಲ್ ಇರ್ತಾರೆ. ತಾಯಿಯನ್ನು ಅತಿ ಹೆಚ್ಚು ಪ್ರೀತಿಸ್ತಾರೆ, ತಾಯಿಯ ಮೇಲೆ ತುಂಬಾ ಪ್ರೀತಿ, ಕೋಪ ಎಲ್ಲ ಮನೆಯಲ್ಲಿ ಜಗಳ ಮಾಡ್ಬೋದು, ಆದ್ರೆ ತಾಯಿಗೆ ಏನಾದ್ರು ಕೊಡ್ಬೇಕು, ತಾಯಿಗೆ ಏನಾದ್ರು ಮಾಡ್ಬೇಕು, ತಾಯಿಯ ಋಣವನ್ನ ತೀರಿಸ್ಬೇಕಂತಕ್ಕಂಥವ್ರು ಕಟಕ ರಾಶಿ. ಯಾಕಂದ್ರೆ ಮೇಷರಾಶಿಯಿಂದ ನಾಲ್ಕನೇ ಮನೆ ತಾಯಿಯ ಋಣ. ಸೊ ಕಟಕ ರಾಶಿಯವರಿಗೆ ನನ್ನ ಭೂಮಿ, ನನ್ನ ದೇಶ, ಮಾತೃಭೂಮಿ, ಇದರ ಮೇಲೆ ತುಂಬಾ ಪ್ರೀತಿ ಜಾಸ್ತಿ ಕಟಕ ರಾಶಿಯವರಿಗೆ. ನೋಡ್ಬೋದು ನೀವು ಕಟಕ ರಾಶಿ, ಕಟಕ ಲಗ್ನದವರು. ಸೊ ನನ್ನ ಭಾಷೆ, ನನ್ನ ಜಾತಿ, ನನ್ನ ಧರ್ಮ, ಇದರ ಬಗ್ಗೆ ಕೂಡ ಪ್ರೀತಿ ಯಾರಿರ್ತಾರೆ ಅಂತಾರೆ ಕಟಕ ರಾಶಿಯವರು. ನಂಬಿ ಮೋಸ ಹೋಗ್ತಾರೆ. ಕೆಲವೊಂದ್ಸಲ ಕೆಲವೊಂದು ವಿಚಾರಗಳನ್ನ ಆಲೋಚನೆ ಮಾಡದೆ ಮಾತಾಡಿ ಅದರಿಂದ ಮತ್ತೆ ತಾವೇ ನೋವು ಅನುಭವಿಸುವವರು ಯಾರು ಅಂತ ಕೇಳಿದ್ರೆ ಕಟಕ ರಾಶಿಯವರು. ಕೆಲವೊಂದ್ಸಲ ಅತಿ ವೇಗವಾಗಿ ಮಾತಾಡಿ ಮತ್ತೆ ಟೆನ್ಷನ್ಗೆ ಯಾರು ಬೀಳ್ತಾರೆ ಅಂದ್ರೆ ಅದೇ ಕಟಕ ರಾಶಿ. ಸೊ ಕಟಕ ರಾಶಿ ಅಲ್ಲಿ ಚಂದ್ರ ಯಾವ ರೀತಿ ಅವರ ಜಾತಕದಲ್ಲಿ, ನಿಮ್ಮ ಮೂಲ ಜಾತಕದಲ್ಲಿ ಚಂದ್ರ ಯಾವ ರೀತಿ ಇದ್ದಾನೆ ಅಂತ ನೋಡ್ಬೇಕು. ಚಂದ್ರ ಏನಾದ್ರೂ ನೀಚನಾಗಿದ್ರೆ ಅದು ಕೂಡ ತುಂಬಾ ಬ್ಯಾಡ್. ಸೊ ಅಲ್ಲಿ ಮನಸ್ಸು ತುಂಬಾ ಅವರು ಚಂಚಲ ಇರ್ತದೆ. ಸೊ ಚಂದ್ರ ಎಲ್ಲಿ ನೀಚ ಆಗ್ತಾನೆ? ವೃಶ್ಚಿಕ ರಾಶಿಯಲ್ಲಿ ನೀಚ ಆಗ್ತಾನೆ, ವೃಷಭ ರಾಶಿಯಲ್ಲಿ ವೃಷಭ ರಾಶಿಯಲ್ಲಿ ಉಚ್ಚನಾಗ್ತಾನೆ ಚಂದ್ರ. ಸೊ ಇಲ್ಲಿ ಇವರ ದ್ವಿತೀಯ ಸ್ಥಾನವನ್ನು ನೋಡಬೇಕು. ಇಲ್ಲಿ ನಾವು ದ್ವಿತೀಯ ಸ್ಥಾನ, ದ್ವಿತೀಯಾಧಿಪತಿ ಯಾರು? ಸೂರ್ಯ. ಸೊ ಸೂರ್ಯ ಇವರು ಹಣದ ವಿಚಾರದಲ್ಲಿ ಸೂರ್ಯನನ್ನು ನೋಡಬೇಕು. ದ್ವಿತೀಯಾಧಿಪತಿ ಸೂರ್ಯ ಯಾವ ಮನೆಯಲ್ಲಿ ಸ್ಥಿತನಾಗಿದ್ದಾನೆ? ಸೊ ಹಣದ ವಿಚಾರದಲ್ಲಿ ನೀವು ಸೂರ್ಯನ ದೇವರನ್ನ ಪ್ರತಿನಿತ್ಯ, ನೀವು ಹಣ ನಿಮಗೆ ಪ್ರತಿನಿತ್ಯ ಬರಬೇಕಿದ್ರೆ ನೀವು ಸೂರ್ಯ ದೇವನನ್ನು ಆರಾಧನೆ, ಅಥವಾ ಆದಿತ್ಯ, ಸೂರ್ಯ ಆದಿತ್ಯ ಹೃದಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡಬಹುದು, ಅಥವಾ ಸೂರ್ಯನಿಗೆ ಸಂಬಂಧಪಟ್ಟಂತಹ ಮಂತ್ರವನ್ನ ನೀವು ಹೇಳ್ಬೋದು. ಅಥವಾ ಸೂರ್ಯ ನಮಸ್ಕಾರವನ್ನು ಮಾಡಿದಾಗ ನಿಮಗೆ ಲಕ್, ಹಣ ಮತ್ತು ಫ್ಯಾಮಿಲಿ, ಯಾಕಂದರೆ ಅದು ವಾಣಿ ಸ್ಥಾನ ಅಂತ ಕರಿತೇವೆ, ದ್ವಿತೀಯ ಸ್ಥಾನವನ್ನು ಧನಸ್ಥಾನ ಅಂತ ಕರಿತೇವೆ, ಕುಟುಂಬ ಸ್ಥಾನ ಅಂತ ಕರಿತೇವೆ. ತೃತೀಯಾಧಿಪತಿ ಯಾರು ಇಲ್ಲಿ? ಇವರ ತೃತೀಯಾಧಿಪತಿ ಯಾರು ಅಂದರೆ ಕನ್ಯಾ ರಾಶಿ. ಇವರಿಗೆ ತೃತೀಯ ಮನೆ ಬರ್ತದೆ. ಮೂರನೇ ಮನೆ ಅದು ಆಕ್ರಮಣದ ಮನೆ, ಎಫರ್ಟ್ ಮನೆ ಮೂರನೇ ಅಂದರೆ ಅದು ಬುಧ. ಸೊ ಇವರು ಮಾತಿನಿಂದ ಚೆನ್ನಾಗಿ ಮಾತಾಡಿದ ಯಾರ ಸಂ ಯಾರು ಯಾರ್ದು ಬೇಕಾದರೂ ಪ್ರೀತಿಯನ್ನು ಸಂಪಾದನೆ ಮಾಡ್ಬೋದು. ಮೂಲ ಜಾತಕದಲ್ಲಿ ಬುಧ ಎಲ್ಲಿದ್ದಾನೆ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್. ನಾಲ್ಕನೇ ಮನೆ ಯಾರ್ದು? ಶುಕ್ರನ ಮನೆ. ಇಲ್ಲಿ ನೋಡಿ ಶುಕ್ರ, ಯಾಕಂದ್ರೆ ಇವರ ಬದುಕಿನ ಲಕ್ಸುರಿ. ಇವರಿಗೆ ಕಟಕ ರಾಶಿ, ಕಟಕ ಲಗ್ನ, ಜೀವನದಲ್ಲಿ ಒಂದು ಸಲ ಆದ್ರೂ ಗಾಡಿ ತಗೊಳ್ಳುವ ವಾಹನದ ಯೋಗ ಬಂದೇ ಬರ್ತದೆ. ಅದು ಕೂಡ ಚೆನ್ನಾಗಿರ್ತಕ್ಕಂಥ ಗಾಡಿ ತಗೋವಂತ ಯೋಗ ಜಾಸ್ತಿಯಾಗಿ ಬರ್ತದೆ. ಇವರಿಗೆ ಮನೆ ಕಟ್ಟುವ ಯೋಗ ಕೂಡ ಬಂದೇ ಬರ್ತದೆ. ಯಾಕಂದ್ರೆ ಶುಕ್ರ ಇದ್ದಾನೆ. ಶುಕ್ರನನ್ನು ಆಕ್ಟಿವೇಟ್ ಮಾಡಬೇಕು ಜಾತಕದಲ್ಲಿ. ಶುಕ್ರನ ಯಾವ ರೀತಿ ಆಕ್ಟಿವೇಟ್ ಮಾಡೋದು ಅಂತ ನಾನು ತುಂಬಾ ವಿಡಿಯೋದಲ್ಲಿ ಹೇಳಿದ್ದೇನೆ. ಶುಕ್ರನ ಆಕ್ಟಿವೇಟ್ ಮಾಡಿದಾಗ ಬರ್ತದೆ. ಸೊ ಇಲ್ಲಿಂದ ನಾವು ಕಟಕ ರಾಶಿನ ನೋಡ್ತೇವೆ. ನಾವು ಪಂಚಮ ಸ್ಥಾನ ವೃಶ್ಚಿಕ, ವೃಶ್ಚಿಕ ರಾಶಿ, ಅದರ ಅಧಿಪತಿ ಯಾರು? ಕುಜ. ಸೊ ಇಲ್ಲಿ ಇವರಿಗೆ ಸೊ ಮಕ್ಕಳಿಂದ ಸ್ವಲ್ಪ ಸಮಸ್ಯೆ ಬರ್ಬೋದು. ಮಕ್ಕಳ ಹಠ, ಕೋಪ ಅಥವಾ ಅವ್ರ ಜೊತೆ ಜಗಳ ಆಗುವುದೆಲ್ಲ ಇರ್ಬೋದು. ಸೊ ಕುಜ ಪಂಚಮದಲ್ಲಿದ್ದಾಗ ಸ್ವಲ್ಪ ಕುಜ ನಿಮ್ಮ ಜಾತಕದಲ್ಲಿ ಎಲ್ಲಿದ್ದಾನೆ ನೋಡ್ಬೋದು. ಸೊ ಏನಾದರೂ ಭೂಮಿಗೆ ಸಂಬಂಧಪಟ್ಟಂತ ವೃತ್ತಿಯನ್ನ, ಬಿಸ್ನೆಸ್ ಅನ್ನ ಮಾಡಬೇಕಂತ ಆಸೆಗಳೆಲ್ಲ ಇವರಿಗೆ ಬರ್ಬೋದು. ಆರನೇ ಮನೆ ಅಧಿಪತಿ ಗುರು ಬಂದಾಗ ನೋಡಿ, ಆರನೇ ಅಧಿಪತಿ ಗುರು ಇಲ್ಲಿ ಜಾತಕದಲ್ಲಿ ಆರನೇ ಅಧಿಪತಿ ಯಾರಿದ್ದಾನೆ ಅಂತ ನೋಡಿದ್ರೆ ನಾವು ಗುರುವನ್ನ ಅಂತ ಜ್ಞಾನಕಾರಕ ಗುರು, ಜ್ಯೋತಿಷ್ಯ, ಆಧ್ಯಾತ್ಮ ಈ ಥರ ಎಲ್ಲ ಆಲೋಚನೆಗಳು ಬರ್ಬೋದು. ಸೊ ಗುರುವಿನ ಆರಾಧನೆಯನ್ನು ಜಾಸ್ತಿಯಾಗಿ ಮಾಡಿದಾಗ ಅಶ್ವತ್ಥ ಪ್ರದಕ್ಷಿಣೆ ಇರ್ಬೋದು, ಅಥವಾ ಗುರುವಿನ ಪಾದಪೂಜೆ, ಗುರುವಿನ ಸೇವೆಯನ್ನು ಮಾಡಿದಾಗ ನಿಮಗೆ ವೃತ್ತಿಯಲ್ಲಿ ಸಕ್ಸಸ್ ಸಿಗ್ತಕ್ಕಂಥದ್ದು ಖಂಡಿತವಾಗ್ಲೂ ಸಿಗ್ತದೆ. ಸಪ್ತಮಾಧಿಪತಿ ಯಾರು? ಶನಿ. ಇಲ್ಲಿ ಸಪ್ತಮಾಧಿಪತಿ, ಅಷ್ಟಮಾಧಿಪತಿ ಶನಿ. ಸೊ ಇವರು ಹೇಗಿರ್ತದೆ ಮೊದಲೇ ಇವರ ಮನಸ್ಥಿತಿ ಹೆಂಗಂದ್ರೆ ಒಂದ್ಸಲ ಹದಿನೈದು ದಿನ ಚೆನ್ನಾಗಿದ್ರೆ ಹದಿನೈದು ದಿನ ಡಲ್ ಇರ್ತಾರೆ. ಸೊ ಸಿಗುವಂತ ಹುಡುಗಿ ಚೆನ್ನಾಗಿಲ್ಲ ಅಂದ್ರೆ ಅವ್ರ ಜೊತೆನೂ ಹಾಗೇನೆ ಇರ್ತಾರೆ. ಸೊ ಅಷ್ಟಮಾಧಿಪತಿ ಮತ್ತು ಸಪ್ತಮಾಧಿಪತಿ ಶನಿ ಆಗಿರೋದ್ರಿಂದ ಸ್ವಲ್ಪ ಇವರಿಗೆ ಇವರಿಗಿಂತ ಏಜ್ ಆದಂತಹ ಹುಡುಗಿ, ಸ್ವಲ್ಪ ಕಾನ್ ಏಜ್ ಆಗಿ ಕಾಣ್ತಕ್ಕಂಥ ಹುಡುಗಿ ಸಿಗ್ಬೋದು, ಅಥವಾ ಮದುವೆ ಆಗ್ತಕ್ಕಂಥ ಸಮಯದಲ್ಲಿ ತುಂಬ ಗಡಿಬಿಡಿ ಆಗ್ಬೋದು. ಸೊ ಮದುವೆ ಲೇಟಾಗಿ ಆಗ್ಬೋದು. ಅದಕ್ಕೋಸ್ಕರ ನೀವು ನಿಮ್ಮ ಮೂಲ ಜಾತಕವನ್ನು ನೋಡಬೇಕಾಗ್ತದೆ. ಸೊ ಇಲ್ಲಿ ಹತ್ತನೇ ಅಧಿಪತಿ ವೃತ್ತಿ ಸ್ಥಾನ ಗುರು. ಗುರುವನ್ನ ಜಾಸ್ತಿ, ಯಾಕಂದ್ರೆ ಚಂದ್ರ ಮತ್ತೆ ಗುರು, ಚಂದ್ರ ಗುರು ಅಂದ್ರೆ ಬೃಹದಾಕಾರ, ಚಂದ್ರ ಮನಸ್ಸು ದೊಡ್ಡ ಮನಸ್ಸು ಇರ್ತದೆ ಇವರ ಹತ್ರ, ಎಲ್ಲರಿಗೂ ಕೊಡಬೇಕಂತಕ್ಕಂಥ ದೊಡ್ಡ ಮನಸ್ಸು. ಗುರುವನ್ನ ಜಾಸ್ತಿ ಆರಾಧನೆ ಮಾಡಿದ್ರೆ ರಾಜಕೀಯದಲ್ಲೆಲ್ಲ ಹೋಗ್ಬೇಕಿದ್ರೆ ನೀವು ಗುರುವನ್ನ ಆರಾಧನೆ, ಹತ್ತನೇ ಮನೆ ಗುರು ಇರೋದ್ರಿಂದ ರಾಜಕೀಯದಲ್ಲಿ ನೀವೆಲ್ಲ ಅಭಿವೃದ್ಧಿಯನ್ನ ಕಾಣ್ಬೋದು. ಅದೇ ರೀತಿ ಸ್ವಲ್ಪ ಶೀತ ಕಫದ ಸಮಸ್ಯೆಗಳು, ಡಸ್ಟ್ ಅಲರ್ಜಿ ಸಮಸ್ಯೆಗಳು ಕಟಕ ರಾಶಿಯಲ್ಲಿ ಖಂಡಿತವಾಗ್ಲೂ ಕಾಡುತ್ತೆ. ಸೊ ಮಕ್ಕಳಿದ್ದಾಗ ಜಾಸ್ತಿ ಕಾಡ್ಬೋದು. ಇಲ್ಲಿಂದ ನಾವು ನೋಡ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಅಲ್ಲಿ ನಿಮ್ಮ ಜಾತಕದಲ್ಲಿ ನಾವು ಗುರುವನ್ನ ನೋಡ್ಬೇಕಾಗ್ತದೆ. ಅಷ್ಟಮ ಮತ್ತು ಒಂಬತ್ತನೇ ಅಧಿಪತಿ. ಸೊ ದೈವ ಬಲ, ದೇವರ ಬಲ ಗುರು ಅಲ್ಲಿರುವುದರಿಂದ ದಶಮ ಅಲ್ಲ, ಒಂಬತ್ತನೇ ಅಧಿಪತಿ. ದಶಮಾಧಿಪತಿ ಬಂದು ಕುಜ. ಸೊ ಭೂಮಿಗೆ ಸಂಬಂಧಪಟ್ಟಂತ ಯೋಗಗಳೆಲ್ಲ ಮಾಡ್ಬೋದು ದಶಮದಲ್ಲಿ. ಅದೇ ರೀತಿ ಹನ್ನೊಂದನೇ ಅಧಿಪತಿ ನಾವು ನೋಡ್ತೇವೆ. ಹನ್ನೊಂದನೇ ಅಧಿಪತಿ ಯಾರು? ಶುಕ್ರ, ವೃಷಭ ರಾಶಿ. ಸೊ ಹನ್ನೊಂದು ಇವರಿಗೆ ನಾನು ನೋಡಿ, ಇಲ್ಲಿ ನಾಲ್ಕನೇ ಅಧಿಪತಿ ಕೂಡ ಶುಕ್ರ, ಹನ್ನೊಂದನೇ ಅಧಿಪತಿ ಕೂಡ ಶುಕ್ರ. ವಾಹನದ ಭಾಗ್ಯ ಕೊಡ್ತಾನೆ ಶುಕ್ರ, ಅದರಿಂದ ಲಾಭ ಕೊಡ್ತಾನೆ. ಶುಕ್ರನನ್ನು ಆಕ್ಟಿವೇಟ್ ಮಾಡಿದ್ರೆ ಜಾಸ್ತಿಯಾಗಿ ನೀವು ಪರ್ಫ್ಯೂಮನ್ನು ಹಾಕಬೇಕು, ಮಲ್ಲಿಗೆ ಪರ್ಫ್ಯೂಮನ್ನು ಹಾಕಬೇಕು. ಸೊ ನಿಮಗೆ ಶುಕ್ರ ಆಕ್ಟಿವೇಟ್ ಆಗ್ತಾನೆ. ಸೊ ಸ್ವಲ್ಪ ಏಲಕ್ಕಿಯನ್ನು ನಿಮ್ಮ ಕಿಸೆಯಲ್ಲಿ ಇಟ್ಕೊಂಡಿರ್ಬೇಕು ಯಾವತ್ತೂ ಕೂಡ. ಎಲ್ಲಿ ಕೆಲಸಕ್ಕೆ ಹೋಗ್ಬೇಕು ಏಲಕ್ಕಿಯನ್ನು ತಿಂತ ಹೋದಾಗ ನಿಮಗೆ ಶುಕ್ರ ತುಂಬ ಆಕ್ಟಿವೇಟ್ ಜಾತಕದಲ್ಲಿ ಆಗ್ತಾನೆ. ಸೊ ವ್ಯಯಾಧಿಪತಿ ಹನ್ನೆರಡನೇ ಅಧಿಪತಿ ಬುಧ, ಇಲ್ಲಿ ಮೂರನೇ ಅಧಿಪತಿ ಕೂಡ ಬುಧ, ವ್ಯಯಾಧಿಪತಿ ಕೂಡ ಬುಧ. ಸೊ ನರದ ಸಮಸ್ಯೆಗಳು ಸಾಮಾನ್ಯವಾಗಿ ಕಾಡ್ತದೆ. ಸೊ ಆದ್ರಿಂದ ಬುಧ ಯಾವ ರೀತಿ ನಿಮ್ಮ ಜಾತಕದಲ್ಲಿ ಇದ್ದಾನೆ ಅಂತ ನೋಡಿ, ನಾನು ಓವರಾಲ್ ಆಗಿ ಹೇಳ್ತಾ ಇದ್ದೇನೆ ಇದು ಒಂದು ಕಟಕ ರಾಶಿಯವರ ಬಗ್ಗೆ. ಸೊ ತುಂಬಾ ಸಕ್ಸಸ್ ಸಿಗ್ಬೇಕಿದ್ರೆ ನೀವು ಯಾವ ದೇವರನ್ನು ಆರಾಧಿಸಿ, ನೀವು ಒಂದು ಸೂರ್ಯನನ್ನ, ಸೂರ್ಯ ದೇವರನ್ನು ಆರಾಧಿಸಬೇಕು. ನೋಡಿ, ಮಾಡಿ ನೋಡಿ, ಲಕ್ ಆಕ್ಟಿವೇಟ್ ಆಗ್ತದೆ, ಲಕ್ ಚೇಂಜ್ ಆಗ್ತದೆ ನಿಮ್ದು. ಏನಾದರೂ ದುರದೃಷ್ಟ ಇದ್ರೆ ಹೋಗ್ತದೆ. ಸೊ ಆನಂತರ ನಾವು ಯಾರನ್ನು ಆರಾಧಿಸು, ಗುರುವನ್ನ, ನವಮಾಧಿಪತಿಯಾದಂಥ ಗುರುವನ್ನ ಆರಾಧಿಸಬೇಕು. ಯಾಕಂದ್ರೆ ಅವನು ಅದೃಷ್ಟವನ್ನು, ಅವಕಾಶವನ್ನು ಕೊಡ್ತಕ್ಕಂಥವನು ಗುರು. ಗುರುವಿನ ಸಾನ್ನಿಧ್ಯಕ್ಕೆ ನೀವು ಹೋಗಲೇಬೇಕು ಕಟಕ ರಾಶಿಯವರು. ಮತ್ತೆ ನಿಮ್ಮ ಅಧಿಪತಿಯಾರು ಚಂದ್ರ. ಚಂದ್ರ ಶಿವನಿಗೆ, ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಬನ್ನಿ, ಶಿವನಿಗೆ ಹಾಲಭಿಷೇಕವನ್ನು ಮಾಡ್ತಾ ಬನ್ನಿ. ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ನಕಾರಾತ್ಮಕತೆಗಳು ಹೋಗಿ ನಿಮಗೆ ಅದೃಷ್ಟಗಳು ಬರ್ತಕ್ಕಂಥದ್ದು. ಸೊ ಇದನ್ನು ನೀವು ಮತ್ತೆ ನೀವು ಯಾವ ಕಲರನ್ನು ಜಾಸ್ತಿಯಾಗಿ ಯೂಸ್ ಮಾಡಬೇಕು, ಬಿಳಿ ಮತ್ತು ಕೇಸರಿಯನ್ನು ಮತ್ತೆ ಹಳದಿ ಕಲರನ್ನು ನೀವು ಜಾಸ್ತಿಯಾಗಿ ಯೂಸ್ ಮಾಡಿ, ನಿಮಗೆ ಆಟೋಮೆಟಿಕ್ಲಿ ಅದೃಷ್ಟ ಅವಕಾಶಗಳೆಲ್ಲ ಬರ್ತದೆ ಕಟಕ ರಾಶಿಗೆ. ಮುಂದಿನ ರಾಶಿ ಸಿಂಹರಾಶಿಯ ಜೊತೆ ಬರ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಶುಭವಾಗಲಿ.